ಹೊಡಿ ಕೌಜ್ಗ King Kohli, hit man Rohit, rock star Jaddu, welcome to ನಮ್ಮ ಗುಂಪು. ಆ ನಮ್ಮ ಗುಂಪು ಅಂದ್ರು ಲಿಜೆಂಡ್ಸ್ಗಳ ಗುಂಪು, ರಿಟೈರ್ಮೆಂಟ್ ತಗೊಂಡವರ ಗುಂಪು. ಆ ಟಿ ಟ್ವೆಂಟಿಗೆ ಅಷ್ಟ ಮತ್ತ ಒನ್ ಡೇ ಟೆಸ್ಟ್ ಒಳಗಲ್ಲ. ನೀವು ಹಿನ ಕೆಲಸ ಮಾಡ್ಬೇಕು ಬಹಳ. ಹಿನ ಒನ್ ಡೇನು ಕಪ್ ತಂದು ಕೊಡ್ಬೇಕು, ನಮ್ಮ ಟೆಸ್ಟ್ನು ಕಪ್ ತಂದು ಕೊಡ್ಬೇಕು. ಅಲ್ಲಿ ಮಟ್ಟ ರಿಟೈರ್ಮೆಂಟ್ ತಗೋಬ್ಯಾಡ್ರಿ. ಆ ಟಿ ಟ್ವೆಂಟಿ ಒಳಗಂತ್ರು ನಾಯಿಗೆ ಹೊಡೆದಂಗ ಹೊಡೆದು ಎಲ್ಲರಿಗೆ ಸೋಲೇ ಇಲ್ಲ ಅಂತೇಳಿ ಗೆದ್ದು ಬಿಟ್ರಿ. ಇನ್ ಏನಿದ್ರು ಎರಡ್ ಸಾವಿರದ ಇಪ್ಪತ್ತೇಳು, I am waiting.
哎呦我的妈！
ಹಾ ಧೋನಿ ಭಯ್ಯ, ನಾವು ಮನಸ್ಸು ಮಾಡಿದ್ರ ಇನ್ನ ರಿಟೈರ್ಮೆಂಟ್ ತಗೋತಿದಿಲ್ಲ. ಯಾಕೆ ತಗೊಂಡೇವಂದ್ರ ಪಾಪ ಯಂಗ್ಸ್ಟರ್ಗಳ ಒಂದ್ ಎರಡ್ ವರ್ಷ ಸೆಟ್ ಆಗ್ಲಿ, ಮುಂದ ಅವರು ಚಾಂಪಿಯನ್ಗಳು ಆಗ್ಲಿ ಅಂತೇಳಿ. ಆ ನಾವಿನ್ನ ಫಿಟ್ನೆಸ್ ಫುಲ್ ಅದೇವು ಮರೆ, ಮೂರು ಮಂದಿ ಗೊತ್ತೈತ್ಲ ನಿಮಗ. ಆ ಈಗ ನಮ್ಮ ಫೋಕಸ್ ಏನಿದ್ರು one day World Cup, test champion, ಅದ್ರ ಕಡೆ ನಮ್ಮ ಗಮನ ನೋಡಾಗತ್ತಿ. ನಾವು ಮೂರು ಮಂದಿ ಗೆಳೆಯರ ಇದ್ದಂಗ ತಲವಾರ. ಏ ಕೊಹ್ಲಿ, ಜಡೇಜಾ, ರೋಹಿತ, ಯಂಗ್ಸ್ಟರ್ ಸಂಬಂಧ ನಿಮ್ಮ ಸ್ಥಾನನೇ ಬಿಟ್ಟು ಕೊಡಕತ್ತಿರಲು. ನಿಮ್ದು ತಾಯಿ ಗುಣ ತೀರೋದಿಲ್ಲ ಋಣ, ನಮ್ಮ ಪಾಲಿಗೆ ಎಂದು ನೀವೇ ದೇವ್ರಯ್ಯ. ಜಡೇಜಾ, ಇವ್ರಂತೂ ಲಿಜೆಂಡ್ಸ್ ಅದಾರ ಬಿಡುಪ್ಪ, ಬಾಳ ದಿವ್ಸ ಆಯ್ತು ಆಡಿ ಆಡಿ ಆಡಿ. ನೀ ಯಾಕೆ ರಿಟೈರ್ಮೆಂಟ್ ಕೊಟ್ಟು ಮಾರೇ ಒಯ್ದು? ನಾ ಎಕ್ಸ್ಪೆಕ್ಟ್ ಮಾಡಿತ್ತಿಲ್ಲ ನಿನ್ನ ಕಡೆಯಿಂದ ಇದು. ಆ ಓ ಹಂಗೇನಿಲ್ರಿ ಗೌತಮ ಗಂಭೀರ್ ಅವರ, ಈಗ ಚಾಂಪಿಯನ್ ಆಗ್ಯಾವಿ, ಇನ್ನು ಮುಂದೆ ಎಷ್ಟು ಲೇಟ್ ಆಗ್ತದ ಗೊತ್ತಿಲ್ಲ ಒಳ್ಳೆ ಚಾಂಪಿಯನ್ ಆಗಲಾಕ. ಅದಕ್ಕ ಈಗ ಜಾತ್ರೆ ಒಳಗ ಜಾತ್ರೆ ಅಂತ ರಿಟೈರ್ಮೆಂಟ್ ಕೊಟ್ಟ ಫುಲ್ ಖುಷಿ ಆಗಿಬಿಟ್ಟೇವ್ರಿ ಮೂರು ಮಂದಿ.
哎呦我的妈！
ಏ ಧೋನಿ ಅಣ್ಣ, ಬರ್ತಡೆ ಗಿಫ್ಟ್ ಬೇಕು, ಬರ್ತಡೆ ಗಿಫ್ಟ್ ಬೇಕು ಅಂತ ನನ್ನ ತಲೆ ತಿನ್ನಕತ್ತಿದಿಲ್ಲ. ತಗೋ ಬರ್ತಡೆ ಗಿಫ್ಟ್, ವರ್ಲ್ಡ್ ಕಪ್ ತಂದು ಕೊಟ್ಟೆ ಬಿಟ್ಟೆ, ನೀ ಇನ್ನ ಏನು ಬೇಕಾ? ಆ. ಆದ್ರೂ ರೋಹಿತ್ ಶರ್ಮಾ, ನನಗೊಂದು ಆಸೆ ಇತ್ತು, ಈ ಸೌತ್ ಆಫ್ರಿಕಾ ಬದಲಿ ಪಾಕಿಸ್ತಾನ ಆಸ್ಟ್ರೇಲಿಯಾನೋ ಇದ್ದಿದ್ರ ಇನ್ನ ಫುಲ್ ಅಂದ್ರ ಫುಲ್ ಖುಷಿ ಆಕಿತ್ ನೋಡ್ ನಮಗೆ ಎಲ್ಲಾರಿಗಿ. ಆ ಏನಂತೀನಿ ಇದಕ್ಕ? ಇವ್ರು ಬಂದ್ರು ಒಂದ್ ಸೈಡ್ ಸೋತ್ ಹೋಗ್ಬಿಟ್ರು, ಹಿಂಗ್ ಆಗ್ಬಾರ್ದಾಗಿತ್ತು. ಆ ಜಾಗದಾಗ ಪಾಕಿಸ್ತಾನದವ್ರು ಇರ್ಬೇಕಾಗಿತ್ತಲ್ಲಿ, ಹಾಕೊಂಡ್ ಜಡಿತಿದೆ ಒಟ್ರುನು. ಆ.
有人。